ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಮತ್ತೆ ಸಂತೋಷ ಅನಿಸಿದರು ಎಂದು ಜೋರಾಗಿ ನಗಬ್ಯಾಡ. ಮನಿ ಇದ್ದಂಗ ಮನಸ್ಸಿರಲಿ, ಇರಿ ಕೊಡಬ್ಯಾಡ ಹೊಲಸಲ್ಲಿ. ಉಪವಾಸ ನಿನ್ನ ಇಟ್ಟರು ತೋರಗೊಡಬ್ಯಾಡ ಮುಖದಲ್ಲಿ. ಉಪವಾಸ ನಿನ್ನ ಇಟ್ಟರು ತೋರಗೊಡಬ್ಯಾಡ ಮುಖದಲ್ಲಿ. ನಿನ್ನ ಪಾಲಿಗೆ ಬಂದದ್ದು ಪಂಚಾಮೃತ ನೀ ತಿಳಿದು, ನಿನ್ನ ಪಾಲಿಗೆ ಬಂದದ್ದು ಪಂಚಾಮೃತ ನೀ ತಿಳಿದು, ಹೆಸರನ್ನು ತಾಕೂಸ ನೀ ಹುಟ್ಟಿರೋ ಮನಿತನ.
ನನ್ನ ಕರುಳಿನ ಕುಡಿ ನೀನು ಹಿಂಗಳ್ತಾ ಕುಂತ್ಯಾಕ. ನನ್ನ ಕರುಳಿನ ಕುಡಿ ನೀನು ಹಿಂಗಳಕೋತ ಕುಂತ್ಯಾಕ.
ಕೊನೆಗೆ ತಾಯಿ ಮಗಳಿಗೆ ಏನಂತಾಳೆ?
ಏನಂತಾಳೆ?
ನಿನ್ನ ಗಂಡಗ ಇರ್ತಾರು ಚಂದ ಸಿರಿವಂತ ಗೆಳೆಯಾರು, ನಿನ್ನ ಚಲುವ ರೂಪ ನೋಡಿ ಮೋಹಿಸಿ ಬಿಡುತ್ತಾರು. ನಿನ್ನ ಚಲುವ ರೂಪ ನೋಡಿ.
ಮೋಹಿಸಿ ಬಿಡ್ತಾರು. ಗಟ್ಟಿ ಇರಲವ್ವ ನಿನ್ನ ಶೀಲ, ಗಂಡಗೊಪ್ಪೋಗ ಮೀಸಲ. ಗಟ್ಟಿ ಇರಲವ್ವ ನಿನ್ನ ಶೀಲ, ಗಂಡಗೊಪ್ಪೋಗ ಮೀಸಲ. ಇಟ್ಟು ಬಾಳವ್ವ ನನ್ನ ಮಗಳ, ಹೆಚ್ಚು ಹೇಳೋಕೆ ಏನಿಲ್ಲ.
ನನ್ನ ಕರುಳಿನ ಕುಡಿ ನೀರು ಹಿಂಗ ಅಳ್ತಾ ಕುಂತ್ಯಾಕ?
ನನ್ನ ಮಗಳು
ನನ್ನ ಕರುಳಿನ ಕುಡಿ ನೀರು ಹಿಂಗ ಅಳ್ತಾ ಕುಂತ್ಯಾಕ?
ಹೋಗಿ
ನನ್ನ ಕರುಳಿನ ಕುಡಿ ನೀರು ಹಿಂಗ ಅಳ್ತಾ ಕುಂತ್ಯಾಕ?
ಹೋಗಿ.
ನನ್ನ ಕರುಳಿನ ಕುಡಿ ನೀರು ಹಿಂಗ ಅಳ್ತಾ ಕುಂತ್ಯಾಕ?
ಸಂಸ್ಕಾರವಂತ ತಾಯಿ ಮಗಳನ್ನ ಸಂಸ್ಕಾರವಂತೆಯನ್ನಾಗಿ ಗಂಡನ ಮನೆಗೆ ಕಳಿಸಿಕೊಟ್ಟಾಗ ಮಗಳು ಗಂಡನ ಮನೆಯ ಸದಸ್ಯರ ಮನಸ್ಸನ್ನೆಲ್ಲ ನುಂಗಿ ಹಾಕ್ಬಿಡ್ತಾಳೆ. ಅಷ್ಟು ಪ್ರೀತಿಯನ್ನ, ಅಂಥ ಪ್ರೀತಿಯನ್ನು ತೋರಿಸಿ, ಅಷ್ಟು ಒಳ್ಳೆ ರೀತಿಯಿಂದ ನಡತೆಯನ್ನು ತೋರಿಸಿ, ಈ ನುಂಗಿ ಹಾಕಿಬಿಟ್ಟು ಅಂದ ತಕ್ಷಣ ನನಗೆ ಶರೀಫರು ನೆನಪಾಗ್ಬಿಡ್ತಾರೆ. ದಿವಂಗತ ಅಶ್ವಥ್ ಅವರು ಕರ್ನಾಟಕಕ್ಕೆ ಶರೀಫರನ್ನ ಕಿವಿ ಕಿವಿಗೆ ಮನೆ ಮನೆಗೆ ಕೊಟ್ಟರು. ಬಹಳ ಸುಂದರವಾಗಿರ್ತಕ್ಕಂಥ ಟ್ಯೂನ್ಗಳನ್ನು ಮಾಡಿಕೊಟ್ರು ಅವರು. ಆದರೆ ಒಂದು ನಾವು ಬೇರೆಯವರು ಹಾಡಿದ್ರೆ ನಾವು ಹಾಡಂಗಿಲ್ಲ ರೀ. ಅಷ್ಟು ದುರಂಕಾರ ಏನ್ರಿ ಹೊಸ್ಕೊಟ್ರೆ ಅನ್ಬೇಡ್ರಿ. ಅವರು ಅವ್ರ ದಾರಿ ಅವ್ರಿಗೆ, ನಮ್ಮ ದಾರಿ ನಮಗೆ. ಆದರೆ ಯಾರಾದ್ರೂ ಕೇಳಿದ್ರೆ ಪರ್ಯಾಯವಾಗಿ ನಾನು ಏನಾದರೂ ಹೇಳ್ತಿರ್ತೇನೆ. ಇಲ್ಲಿ ನಾನ್ನೂರು ವರ್ಷಗಳ ಹಿಂದೆ ಶರೀಫರು ಕೊಡಗನ್ನ ಕೋಳಿ ನುಂಗಿತ್ತಂತ ಬರೆದ್ರು. ಇವಾಗ ಏನಾದರೂ ಇದ್ರೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಏನಾದರೂ ಶರೀಫರಿದ್ರೆ ಏನ್ ಬರೀತಿದ್ರು ಅನ್ನೋದನ್ನ ನನ್ನ ಮಗ ಹೇಳ್ತಾನೆ. ಅಲ್ಲಿ ಶರೀಫರು ಕೊಡಗನ್ನ ಕೋಳಿ ನುಂಗಿತ್ತಂತಂದ್ರೆ ನನ್ನ ಮಗ ಹುಡುಗನ್ನ ಹುಡುಗಿ ನುಂಗಿತ್ತು. ಯಾವುದು ಯಾವುದು ನುಂಗಿತ್ತು ಇವತ್ತಿನ ದಿನಮಾನಗಳಲ್ಲಿ ನೋಡೋಣ. ರಾಜ್ಗುರು ಹೊಸಕೋಟೆ.
ಹುಡುಗನ್ನ ಹುಡುಗಿ ನುಂಗಿತ್ತು ಕೇಳಪ್ಪೋ ಗುರುವೇ. ಹುಡುಗನ್ನ ಹುಡುಗಿ ನುಂಗಿತ್ತು ಕೇಳಪ್ಪೋ ಗುರುವೇ, ಹುಡುಗನ್ನ ಹುಡುಗಿ ನುಂಗಿತ್ತು. ಹುಡುಗನ್ನ ಹುಡುಗಿ ನುಂಗಿತ್ತು ಕೇಳಪ್ಪೋ ಗುರುವೇ, ಹುಡುಗನ್ನ ಹುಡುಗಿ ನುಂಗಿತ್ತು.
ಮಗ ಮಮ್ಮಿ ಡ್ಯಾಡಿನ ನುಂಗಿ, ಮಮ್ಮಿ ಡ್ಯಾಡಿ ಕನಸು ನುಂಗಿ, ಮಗ ಮಮ್ಮಿ ಡ್ಯಾಡಿನ ನುಂಗಿ, ಮಮ್ಮಿ ಡ್ಯಾಡಿ ಕನಸು ನುಂಗಿ, ಮಗನಿಗಾಗಿ ಕಟ್ಟಿದ ಕನಸೆಲ್ಲವೂ ನುಂಗಿತ್ತ ಗುರುವೇ.
ಹುಡುಗನ್ನ ಹುಡುಗಿ ನುಂಗಿತ್ತು.
ಚಪ್ಪರ ಮದುವೆ ನುಂಗಿ, ಮದುವೆ ಮನೆಯನ್ನು ನುಂಗಿ, ಚಪ್ಪರ ಮದುವೆ ನುಂಗಿ, ಮದುವೆ ಮನೆಯನ್ನು ನುಂಗಿ, ಕೊಡಬೇಕಾದ ವರದಕ್ಷಿಣೆ ವಧುವನು ನುಂಗಿತ್ತೋ ಗುರುವೇ.
ಹುಡುಗನ್ನ ಹುಡುಗಿ ನುಂಗಿತ್ತು. ಹುಡುಗನ್ನ ಹುಡುಗಿ ನುಂಗಿತ್ತು. ಕೇಳಪ್ಪ ಗುರುವೇ, ಹುಡುಗನ್ನ ಹುಡುಗಿ ನುಂಗಿತ್ತು.
ಪೂಜೆ ಮಂತ್ರವ ನುಂಗಿ, ಪೂಜಾರಿ ಮಂತ್ರ ನುಂಗಿ, ಪೂಜೆ ಮಂತ್ರವ ನುಂಗಿ, ಪೂಜಾರಿ ಮಂತ್ರ ನುಂಗಿ, ಮಂತ್ರ ಉಗುಳೋ ಪೂಜಾರಿನ ದಕ್ಷಿಣೆ ನುಂಗಿತ್ತೋ ಗುರುವೇ.
ಹುಡುಗನ್ನ ಹುಡುಗಿ ನುಂಗಿತ್ತು.
ಹುಡುಗನ್ನ ಹುಡುಗಿ ನುಂಗಿತ್ತು ಕೇಳಪ್ಪ ಗುರುವೇ, ಹುಡುಗನ್ನ ಹುಡುಗಿ ನುಂಗಿತ್ತು. ಕೇಳಪ್ಪ ಗುರುವೇ, ಹುಡುಗನ್ನ ಹುಡುಗಿ ನುಂಗಿತ್ತು. ಮತದಾರನ ದುಡ್ಡು ನುಂಗಿ, ದುಡ್ಡು ಸಾರಾಯಿ ನುಂಗಿ, ಮತದಾರನ ದುಡ್ಡು ನುಂಗಿ, ದುಡ್ಡು ಸಾರಾಯಿ ನುಂಗಿ, ಆರಿಸಿ ಬಂದ ಶಾಸಕನನ್ನು ಕುರ್ಚಿ ನುಂಗಿತ್ತು.
ನನಗೇನು ನಿಮ್ಮ ಪಾರ್ಟಿ ಶವಂದಾಗೋದಿಲ್ಲ.
ಅಂಜಿಕೆ ಅಂಜಿಕೆ ಆತ್ರಿ ನಿಮ್ಗೆ.
ಎರಡು ಸಾವಿರದ ಇಪ್ಪತ್ತೈದು ಆರಿಸಿ ಬಂದ ಶಾಸಕನನ್ನು ರೆಸಾರ್ಟ ನುಂಗಿತ್ತು ಗುರುವೇ.
ಹಾ. ಹುಡುಗನ್ನ ಹುಡುಗಿ ನುಂಗಿತ್ತು.
ಕೇಳವರನ್ನ ಹಾಡು ನುಂಗಿ, ಹಾಡು ಸಂಗೀತ ನುಂಗಿ, ಕೇಳವರನ್ನ ಹಾಡು ನುಂಗಿ, ಹಾಡು ಸಂಗೀತ ನುಂಗಿ. ಹಾಡಾಡಿದ ರಾಜಗುರುನ್ನ ಎರಡ್ ಸಾವಿರದ ಇಪ್ಪತ್ತೈದರ ದಸರಾ ಮಹೋತ್ಸವದ ಕರ್ನಾಟಕ ಕಲಾಮಂದಿರದ ಸ್ಟೇಜ ನುಂಗಿತ್ತು ಗುರು. ಹುಡುಗನ್ನ ಹುಡುಗಿ ನುಂಗಿತ್ತು, ಏ ಹುಡುಗನ್ನ ಹುಡುಗಿ ನುಂಗಿತ್ತು, ಕೇಳಪ್ಪ ಗುರುವೇ, ಹುಡುಗನ್ನ ಹುಡುಗಿ ನುಂಗಿತ್ತು, ಏ ಹುಡುಗನ್ನ ಹುಡುಗಿ ನುಂಗಿತ್ತು, ಕೇಳಪ್ಪ ಗುರುವೇ.
ಹುಡುಗನ್ನ ಹುಡುಗಿ
ಹುಡುಗಿ ನುಂಗಿತ್ತ.
ಯಾವಾಗ ಮನೆ ಹುಡುಗನ್ನ ಹೊರಗಿನ ಹುಡುಗಿ ನಿಂಗೆ ಆಗ್ತು ಅಂದ್ರೆ, ಮುತ್ತು ಕೊಡಾಕೆ ಯಾವಾಗ ಬಂದ್ಲು, ತುತ್ತು ಕೊಟ್ಟಾಕ ಹಾಳಾಗ ಹೋತು. ಈ ಬೇಸ್ ಇಟ್ಕೊಂಡು ನಾನೊಂದು ಹಾಡ ಬರೆದಿದ್ದೆ ಎಂಬತ್ತೊಂದರಲ್ಲಿ, ಅದು ಹಾಡು ಬಿಟ್ಟಿದ್ದೆ. ಇತ್ತಿತ್ತಲಾಗಿ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತಿ. ಮತ್ತು ಇನ್ನೊಂದು ಯಾರ್ಯಾರೋ ಯಾವ್ಯಾವ ರೀತಿನೋ ಈ ಹಾಡನ್ನ ನಾವು ಬರ್ದಿದ್ದೇವೆ ಅಂತ ಹೇಳಿ ಅವರವರ ಸ್ಟೈಲ್ನಲ್ಲಿ ಬರ್ಕೊಂಡ್ರು ಪಾಪ. ಅದು ಯಾಕಂತಂದ್ರೆ ನಾನು ಎಷ್ಟು ಹಾಡುಗಳನ್ನು ಬರೆದಿದ್ದೇನೆ ರೀ, ಆ ಹಾಡಿಗೆ ಅಂಕಿತ ಇಲ್ಲ ರೀ, ನಾನೇ ಬರ್ದದಂತ ಹೇಳಿ. ಕಾರಣ ಏನಂತಂದ್ರೆ ನನಗೊಂದು ಹುಚ್ಚು, ನನ್ನ ಹಾಡು ಜನಪದ ಆಗಲಿ. ಈ ಒಂದಿಷ್ಟು ಮಡಿವಂತರು ಗುರುರಾಜ ಕೋಟೆ ಹಾಡು ಜನಪದ ಅಲ್ಲ, ಜನಪದ ಶೈಲಿ ಇದ್ರೂ ಕೂಡ ನಾ ಏನ್ ಹೇಳ್ತೇನಂತಂದ್ರೆ ನೋಡ್ರಿ, ಕಾಲಘಟ್ಟದ ಮೇಲೆ ಜನಪದ ಹೋಗ್ತೈತಿ. ಎಷ್ಟಂತ ಹಿಂದಿನ ಹಾಡುಗಳನ್ನ ಕೇಳ್ತೀರಿ ನೀವು ಜನಪದ. ಈ ನಾನು ಬರೆದಿರ್ತಕ್ಕಂಥ ಸುಮಾರು ನಾಲ್ಕೂವರೆ ಐದುನೂರು ಐದು ಸಾವಿರ ಹಾಡುಗಳನ್ನು ಬರೆದಿದ್ದೇನೆ, ಯಾವುದಕ್ಕೂ ಅಂಕಿತ ಇಲ್ಲ ರೀ. ಹಿಂಗಾಗಿ ನಾನು ಕೆಲವು ಹಾಡುಗಳು ಬಾಯಿಂದ ಬಾಯಿ ಬಂದ್ಬಿಡ್ಬೇಕು. ಅದರಲ್ಲಿ ಈಗ ಸದ್ಯ ಹೇಳ್ತಕ್ಕಂಥ ಹಾಡನ್ನ ನನಗೆ ತಾಯಿ ಸತ್ತ ಮೇಲೆ ಕೇಳಿದ್ರು, ಕಲಿತ ಹುಡುಗಿ ಕಲಿತ ಹುಡುಗಿ ಒಂದು ಹಾಡ್ತಾನು, ತಾಯಿ ಸತ್ತ ಮೇಲೆ ಅವಾಯ್ಡ್ ಮಾಡಿ. ಈ ದುಡ್ಡು ಕೊಟ್ಟರೆ ಬೇಕಾದ್ದು ಸಿಗ್ತೈತಿ ಈ ಜಗದಲ್ಲಿ ಕಾಣ. ಹೆತ್ತ ತಾಯಿಯನ್ನು ಕಳ್ಕೊಂಡ ಮ್ಯಾಲೆ ಮತ್ತೆ ಸಿಗುವಳೇನು? ತಮ್ಮ ಮರಳಿ ಸಿಗುವಳೇನು?
ದುಡ್ಡು ಕೊಟ್ಟರ ಬೇಕಾದ ಸಿಗತತಿ ಜಗದಲ್ಲಿ ಕಾಣೋ, ದುಡ್ಡು ಕೊಟ್ಟರ ಬೇಕಾದ ಸಿಗತತಿ ಜಗದಲ್ಲಿ ಕಾಣೋ. ಹೆತ್ತ ತಾಯಿಯನ್ನು ಕಳ್ಕೊಂಡ ಮ್ಯಾಲೆ ಮತ್ತೆ ಸಿಗುವಳೇನೋ, ತಮ್ಮ ಮರಳಿ ಸಿಗುವಳೇನೋ, ತಮ್ಮ ಮರಳಿ ಸಿಗುವಳೇನೋ.
ಒಂಬತ್ತು ತಿಂಗಳ ಸಂಕಟ ನೀಡಿ ಹೊಟ್ಯಾಗ ಬೆಳೆದಲ್ಲೋ, ಹುಟ್ಟಿ ಬರುವ ಮುಂದ ಜೀವಕ್ಕ ಎಷ್ಟ ಕಷ್ಟ ಕೊಟ್ಟೆಯಲ್ಲೋ, ತಾನು ಸೊರಗಿ ನಿನ್ನ ಕ್ವಾಣ
ಕ್ವಾಣ ಬೆಳೆಸಿದಂಗ ಬೆಳೆಸಿ ಬಿಟ್ಟಳಲ್ಲೋ,
ಬೆಳೆದು ಮಗ ನೀ ಆಸರಾದಿಯಂತ ತಾಯಿ ತಿಳಿದಿತ್ತಲ್ಲ,
ತಾಯಿ ತಿಳಿದಿತ್ತಲ್ಲೋ.
ಜೀವ ಇಟ್ಟಿತ್ತ ನಿನ್ನ ಮ್ಯಾಲು.
ದುಡ್ಡು ಕೊಟ್ಟರ ಬೇಕಾದ ಸಿಗುತ್ತತಿ ಜಗದಲ್ಲಿ ಕಾಣೋ, ಹೆತ್ತ ತಾಯಿಯನ್ನು ಕಳ್ಕೊಂಡ ಮ್ಯಾಲೆ ಮತ್ತೆ ಸಿಗುವಳೇನೋ, ತಮ್ಮ ಮರಳಿ ಸಿಗುವಳೇನೋ, ತಮ್ಮ ಮರಳಿ ಸಿಗುವಳೇನೋ.
ಕೂಲಿ ನಾಲಿ ಮಾಡಿ ಸಾಲಿ ಕಲಿಸಿದಳು ಶಾಣೆ ಆಗಲಂತ, ಚಿನ್ನದಂತದೊಂದು ಹೆಣ್ಣು ತೆಗೆದಾಳೋ ನಿನ್ನ ಮದುವೆಗಂತ.
ಸಾಲ ಸೋಲ ಮಾಡಿ ಮದುವೆ ಮಾಡಿದಳು ಬಳ್ಳಿ ಹಪ್ಪಲೆಂತ.
ಮುಪ್ಪಾದ ತಾಯಿ ಏನೇನೋ ಕನಸ ಕಟ್ಟಿಕೊಂಡು ಕುಂತಿತ್ತು, ಕನಸ ಕನಸು ಆಗಿ ಹೋತ.
ದುಡ್ಡು ಕೊಟ್ಟರ ಬೇಕಾದ ಸಿಗತತಿ ಜಗದಲ್ಲಿ ಕಾಣೋ, ಹೆತ್ತ ತಾಯಿಯನ್ನು ಕಳ್ಕೊಂಡ ಮ್ಯಾಲೆ ಮತ್ತೆ ಸಿಗುವಳೇನೋ, ತಮ್ಮ ಮರಳಿ ಸಿಗುವಳೇನೋ.
ತಮ್ಮ ಮರಳಿ ಸಿಗುವಳೇನೋ.
ಮಗಳಿಗಿಂತಲೂ ಹೆಚ್ಚಂತ ತಿಳಿದ ಸೊಸಿನ ಕಂಡಳಲ್ಲ, ಸೊಕ್ಕಿನ ಸೊಸೆಯು ತಾಯಿನ ಹಂಗ ನೋಡಿಕೊಳ್ಳಲಿಲ್ಲ. ಉಂಡು ಬಿಟ್ಟಿರುವ ಎನ್ನಲ ಕೂಡ ತಾಯಿ ಹಾಕಳಲ್ಲ, ಮಗನ ಮೋಹಕ ಅಳಿಸಿದ ಕೂಡ ತಾಯಿ ಉಂಡಳಲ್ಲ, ಅದನ್ನ ಮಗನಿಗೆ ಹೇಳಲಿಲ್ಲ.
ತಾಯಿಯನ್ನು ಕಳ್ಕೊಂಡ ಮ್ಯಾಲೆ ಮತ್ತೆ ಸಿಗುವಳೇನೋ, ಮರಳಿ ಸಿಗುವಳೇನೋ, ತಮ್ಮ ಮರಳಿ ಸಿಗುವಳೇನೋ.
ಹೆಂಡತಿ ಮನೆಗೆ ಬರುವುದಂದ ತಡ ಹಿಂಜಕ ನೀಯಾದಿ, ಹೆಂಡತಿ ಮಾತಿಗೆ ಕುಂಡ್ರಂದ್ರ ಕುಂತಿ, ಏಳಂದರ ಎದ್ದಿ, ಹಿಂದಿದ್ದು ಮರೆತ ಹೆಂಡತಿ ಸಾಕಿಗೆ ನಾಯಿಯಂತೆ ನಡೀತಿ. ಹೆಂಡತಿ ಮಾತು ಕೇಳಿ ಹೆತ್ತ ತಾಯಿಯನ್ನು ಸಿಕ್ಕಂತೆ ನೀ ಹೊಡೆದಿ, ಮುದುಕಿನ ಹೊರಗಡೆ ಹಾಕಿ.
ತಾಯಿಯನ್ನು ಕಳ್ಕೊಂಡ ಮ್ಯಾಲೆ ಮತ್ತೆ ಸಿಗುವಳೇನೋ, ತಮ್ಮ ಮರಳಿ ಸಿಗುವಳೇನೋ, ತಮ್ಮ ಮರಳಿ ಸಿಗುವಳೇನೋ.
ಮಗ ಇದ್ದರು ಹೆತ್ತ ತಾಯಿ ಪರದೇಶಿಯಾಗೋದಳು.
ಓಹೋ,
ಅಲ್ಲಿ ಇಲ್ಲಿ ಭಿಕ್ಷಾ ಬೇಡಿ ದಿನ ಕಳೆಯುತ್ತಾಳು.
ದಿನ ಕಳೆಯತಾಳೋ.
ಮಗ ಇದ್ದರು ಹಡದ ತಾಯಿ ಪರದೇಶಿಯಾಗೋದಳು.
ಪರದೇಶಿಯಾಗೋದಳ.
ಅಲ್ಲಿ ಇಲ್ಲಿ ಭಿಕ್ಷಾ ಬೇಡಿ ದಿನ ಕಳೆಯುತ್ತಾಳು.
ಭಿಕ್ಷಾ ಬೇಡಿ ದಿನ ಕಳೆಯತಾಳೋ.
ಕಣ್ಣು ಕಾಣಲಿಲ್ಲ, ತ್ರಾಣ ಉಳಿಯಲಿಲ್ಲ, ಎಷ್ಟು ದಿನ ಇರುತ್ತಾಳು? ಕಣ್ಣು ಕಾಣಲಿಲ್ಲ, ತ್ರಾಣ ಉಳಿಯಲಿಲ್ಲ, ಎಷ್ಟು ದಿನ ಇರುತ್ತಾಳು?
ಎಷ್ಟು ದಿನ ಇರ್ತಾಳೋ?
ನನ್ನ ಮಗನ ನೀ ಚೆನ್ನಾಗಿ ಇಡುವಂತ ದೇವರನ್ನ ಬೇಡಾಳು. ತಾಯಿ ಬೀದ್ಯಾಗ ಸುತ್ತಾಳು.
ಹುಟ್ಟಿ ಕೊಟ್ಟ ಗೆಳತಿ ಬಿಟ್ಟತೆ ಈ ಜಗದಲ್ಲಿ ಕಾಣೋ. ಹೆತ್ತ ತಾಯಿಯನ್ನು ಕಳ್ಕೊಂಡ ಮ್ಯಾಲೆ ಮತ್ತೆ ಸಿಗುವಳೇನೋ ತಮ್ಮ, ಮರಳಿ ಸಿಗುವಳೇನೋ ತಮ್ಮ, ಮರಳಿ ಸಿಗುವಳೇನೋ.
ತಮ್ಮ ಮರಳಿ ಸಿಗುವಳೇನೋ? ಅದನ್ನು ಕಂಡು ನಮ್ಮ ಹಳ್ಳಿ ಮಂದಿ ದಂಗಾಗಿ ಹೋತ.
ಕಲಿತ ಹುಡುಗಿ ಕುದುರೆ ನಡಿಗೆ ಹಿಡದು ಬರ್ತಿತ್ತ. ಕಲಿತ ಹುಡುಗಿ ಕುದುರೆ ನಡಿಗೆ ಹಿಡ್ಕೊಂಡು ಬರ್ತಿತ್ತ.
ಉಟ್ಟ ಸೀರೆ ಕೆಳಗಿನ ಧಡಿಯು ಕಸ ಹೊಡೆಯತಿತ್ತ.
ದರ ದರ.
ಮುನ್ಸಿಪಾಲ್ಟಿ ಆಳಿನಕ್ಕಿಂತ
ನೈಸ ಮಾಡುತ್ತಿತ್ತ.
ಚುಳುಕಿ ಬಿಟ್ಟ ಹಿಂದ ರಿಬ್ಬನ್ನ ಬಾಚಿ ಕಟ್ಟಿತ್ತ. ಭರ್ರಂತ ನಡೆಯುವಾಗ ಬಾಪಿ ರಿಬ್ಬನ್ನ ದುರುಕಿ ಹೊಡಿತಿತ್ತ.
ಕಲಿತ ಹುಡುಗಿ ಕುದುರೆ ನಡಿಗೆ ಹಿಡಿದು ಬರ್ತಿತ್ತ. ಕಲಿತ ಹುಡುಗಿ ಕುದುರೆ ನಡಿಗೆ ಹಿಡ್ಕೊಂಡು ಬರ್ತಿತ್ತ.
ಬಣ್ಣದ ಮುಖಕ್ಕ ಬಡಿದ ಪೌಡರ ಹಾರಾರಿ ಬರುತ್ತಿತ್ತ.
ಗಮ ಗಮ.
ಹಣೆಗೆ ಹಚ್ಚಿದ ಕುಂಕುಮ ಸಣ್ಣನೆ
ಹಣಿಕೆ ಹಾಕುತ್ತಿತ್ತ.
ಬಳಿ ಇಲ್ಲದ ಬಲಗೈಯಂತೂ ಬಣಬಣ ಅನ್ನುತ್ತಿತ್ತ. ಎಡಗೈಯಾಗ ರಿಸ್ಟ್ ವಾಚ ಬಿಕ್ಕೊಂಡ ಕುಂತಿತ್ತ.
ಕಲಿತ ಹುಡುಗಿ ಕುದುರೆ ನಡಗಿ ಇಳಕ ಬರ್ತಿತ್ತ. ಕಲಿತ ಹುಡುಗಿ ಕುದುರೆ ನಡಗಿ ಇಳ್ಕೊಂಡು ಬರ್ತಿತ್ತ.
ಎತ್ತರ ಹಿಮ್ಮಡ ಚಪ್ಪಲ ಒಮ್ಮೊಮ್ಮೆ ತೊಡಕಾಲ ಬಡಿತಿತ್ತ.
ಪಟ ಪಟ.
ಮೊಳಕೈಗೊಂದು ತೊಗಲಿನ ಚೀಲ
ಜೋತ ಬಿದ್ದಿತ್ತ.
ಕಣ್ಣಿನ ನೋಟಕ್ಕೆ ಕಾಲಿನ ತಾಳ ಕೈಯಲ್ಲಿಯ ಪುರುಸತ್ತ. ಬಳ್ಳಿಯಂಗ ಬಳುಕುವ ನಡವು ನರ್ತನ ನಡೆಸಿತ್ತ.
ಕಲಿತ ಹುಡುಗಿ ಕುದುರೆ ನಡಗಿ ಇಳಕ ಬರ್ತಿತ್ತ. ಕಲಿತ ಹುಡುಗಿ ಕುದುರೆ ನಡಗಿ ಹಿಡ್ಕೊಂಡು ಬರ್ತಿತ್ತ.
ಶುರು ಆಯ್ತ್ರಿ.
ಹೌದ್ರಿ.
ಕಮ್ಮಾರುಡುಗ ಕಬ್ಬಿಣ ಕಾಯಿಸಿ ಹೊಡಿತಾ ಕುಂತಿತ್ತ.
ರಮ ರಮ.
ಹಾಗೆ ಹೋಗುವಾಗ ಹುಡುಗಿಯ ಮ್ಯಾಲೆ ಅವನ ನೆದುರ ಬಿತ್ತ.
ಬಿತ್ತ.
ಮ್ಯಾಲ ಎತ್ತಿದ ಕಬ್ಬಿಣ ಸುತ್ತಿ ಕಟ್ಟಂತ ಬಂತ. ಕಬ್ಬಿಣ ಮ್ಯಾಲೆ ಕುಂಡ್ರೋ ಹೊಡೆತ ಕೈಯ ಮ್ಯಾಲೆ ಬಿತ್ತ.
ಅಯ್ಯಪ್ಪ! ಕಲಿತ ಹುಡುಗಿ ಕುದುರೆ ನಡಗಿ ಇಳಕ ಬರ್ತಿತ್ತ. ಕಲಿತ ಹುಡುಗಿ ಕುದುರೆ ನಡಗಿ ಇಳ್ಕೊಂಡು ಬರ್ತಿತ್ತ.
ಕುಂಬಾರುಡುಗ ಗಡಿಗಿ ಮಾಡಕ ರಾಡಿ ಕಲಸತಿತ್ತ.
ಕಚ್ಚಿ ಬಿಚ್ಚಿ.
ಚಕ್ಕಂತ ಬಂದ ಹುಡುಗಿಯ ಮ್ಯಾಲೆ ಬಿತ್ತ ಅವನ ಚಿತ್ತ.
ಬಿತ್ತ.
ಕೆಳಗೆ ಕುಂತ ಹುಡುಗನ ಹೆಂಡತಿ ನೀರ ಬೆರೆಸತಿತ್ತ. ಹೆಂಡತಿ ಗಮನ ಇಲ್ಲದೆ ತುಳಿದನ ಸೊಂಟ ಮುರಿದ ಹೋತ.
ಕಲಿತ ಹುಡುಗಿ ಕುದುರೆ ನಡಗಿ ಇಳಕ ಬರ್ತಿತ್ತ.
ಅದನ್ನು ಕಂಡ ನಮ್ಮ ಕುಂಬಾರನ ಹೆಂಡತಿ ಲಂಗಡಾಗಿತ್ತ.
ಕಲಿತ ಹುಡುಗಿ ಕುದುರೆ ನಡಗಿ ಹಿಡ್ಕೊಂಡು ಬರ್ತಿತ್ತ. ಕಲಿತ ಹುಡುಗಿ ಕುದುರೆ ನಡಗಿ ಹಿಡ್ಕೊಂಡು ಬರ್ತಿತ್ತ.
ಶೆಟ್ಟರುಡುಗ ಯಾಲಕ್ಕಿ ತೂಗಕ ತಕ್ಕಡಿ ಹಿಡದಿತ್ತ.
ಐದು ರೂಪಾಯಿ, ಒಂದು ರೂಪಾಯಿ, ಮೂರು ರೂಪಾಯಿ.
ಗಿರಾಕಿ ಕೂಡ ಮಾತಾಡುವಾಗ ಹುಡುಗಿ ಮುಂದೆ ಬಂತ.
ಐದು ರೂಪಾಯಿ, ಐದು ರೂಪಾಯಿ, ಐದು ರೂಪಾಯಿ.
ಯಾಲಕ್ಕಿ ತೂಗಿ ಯಾಕೋ ಕೈಯ ಹಾಕೆ ಹಾಕತಿತ್ತ. ಹುಡುಗಿ ಗುಂಗಿನ್ಯಾಗ ಯಾಲಕ್ಕಿ ಡಬ್ಬಿ ಖಾಲಿಯಾಗಿ ಹೋತ.
ಕಲಿತ ಹುಡುಗಿ ಕುದುರೆ ನಡಗಿ ಇಳಕ ಬರ್ತಿತ್ತ. ಕಲಿತ ಕುದುರೆ ನಡಗಿ ಹಿಡ್ಕೊಂಡು ಬರ್ತಿತ್ತ.
ಪೂಜಾ ಹುಡುಗ ಆಂಜನೇಯ ಸ್ವಾಮಿ ಪೂಜೆಗೆ ನಡೆದಿತ್ತ.
ತಾಯಿ ಬರ್ತಾನೆ.
ಪೂಜೆಯ ಬ್ಯಾಳೆ ಮೀರಿ ಹೋಗಿ ಗದ್ದೆಗಾಡ ಮಾಡಿ ಸೊಂಟಿತ್ತ.
ಬಡ ಬಡ.
ಬೆಕ್ಕ ಅಡ್ಡ ಅದು ಹೋಗುವಂಗ ಹುಡುಗಿ ಅಡ್ಡ ಬಂತ. ಪೂಜಾ ಮರೆತ ಬಾಯಿ ತೆರೆದು ನಿಂತ ಜೊಲ್ಲ ಸೋರತಿ.
ಕಲಿತ ಹುಡುಗಿ ಕುದುರೆ ನಡಗಿ ಹಿಡಕ ಬರ್ತಿತ್ತ. ಕಲಿತ ಹುಡುಗಿ ಕುದುರೆ ನಡಗಿ ಹಿಡ್ಕೊಂಡು ಬರ್ತಿತ್ತ.
ಒಕ್ಕಲುಗಾರುಡುಗ ಗಳೆ ಹೊತ್ತುಕೊಂಡು ಗದ್ದೆಗೆ ನಡೆದಿತ್ತ.
ಅಲ್ಲೇ, ಹೊಯ್.
ಎತ್ತ ಹೊಡ್ಕೊಂಡು ಹೋಗುವಾಗ ಹುಡುಗಿ ಆಯ್ದ ಹೋತ.
ಹೊಯ್. ಹೋದ.
ಹುಡುಗಿನ ನೋಡಕ ಹುಡುಗ ಎತ್ತಿನ ಹಗ್ಗ ಜಗ್ಗಿತ್ತ. ಎಡವಟ್ಟು ಎತ್ತು ಚಡ್ಡಿ ಒಳಗ ಕೋಡ ಸಿಗಿಸಿತ್ತ.
ಕಲಿತ ಹುಡುಗಿ ಕುದುರೆ ನಡಗಿ ಹಿಡಕ ಬರ್ತಿತ್ತ.
ಅದನ್ನು ಕಂಡು ನಮ್ಮ ಹುಡುಗನ ಕುಂಡಿ ಡ್ಯಾಮೇಜ್ ಆಗಿತ್ತ.
ಕಲಿತ ಹುಡುಗಿ ಕುದುರೆ ನಡಗಿ ಹಿಡಕ ಬರ್ತಿತ್ತ. ಕಲಿತ ಹುಡುಗಿ ಕುದುರೆ ನಡಗಿ ಹಿಡ್ಕೊಂಡು ಬರ್ತಿತ್ತ.
ಇನ್ನೂ ಬಹಳ ಇದೆ ರೀ, ಒಂದಿಷ್ಟು ಬಹಳ ಟೈಮ್ ಆಗ್ತೈತಿ.
ನಾವು ಭಾಳ ಆಯ್ತು, ಭಾಳ ಟೈಮ್ ಆಗ್ತದೆ.
ಕೊನೆ ಚಹಾದ ಅಂಗಡಿ ಹೊರಗ ಆಳೊಂದು ಬಜ್ಜಿ ಮಾಡತಿತ್ತ.
ತಾಜಾ ಬಜಿ, ತಾಜಾ ಬಜಿ, ತಾಜಾ ಬಜಿ.
ಬಜ್ಜಿ ಮಾಡಿ ಮಾಡಿ ಕರಿಯುವಾಗ ಹುಡುಗಿ ಆಯ್ದು ಹೋತ.
ಹೋದ.
ಹುಡುಗಿನ ನೋಡಿದ ಆಳ ಹುಡುಗನ ಜೀವ ಚಲ್ಲಂತ. ಹಿಟ್ಟಿನ ಪುಟ್ಟ್ಯಾಗ ಹಾಕು ಕೈ ಎಣ್ಣೆಗ ಹಾಕಿ.
ಅಯ್ಯಪ್ಪ! ಕಲಿತ ಹುಡುಗಿ ಕುದುರೆ ನಡಗಿ ಹಿಡಕ ಬರ್ತಿತ್ತ. ಕಲಿತ ಹುಡುಗಿ ಕುದುರೆ ನಡಗಿ ಹಿಡ್ಕೊಂಡು ಬರ್ತಿತ್ತ.
ದರ್ಜಿ ಹುಡುಗ ಅಂಗಿ ಹೊಲದ ಜೋಬ ಹೊಲಿಯುತ್ತಿತ್ತ.
ಕಟ್ಟು ಮಾಡಿ.
ಕಿಸೆ ಕತ್ತರಿಸಿ ಹೊಲಿಯುವಾಗ ಹುಡುಗಿ ಮುಂದೆ ಬಂತ.
ಬಂತ.
ಹುಡುಗಿನ ನೋಡಿದ ಹುಡುಗನ ಅಳತಿ ಹೇಳ ಪೇರಿಯಾತ. ಎದಿಗೆ ಹಚ್ಚೋ ಕಿಸೆದ ತುಂಡು ಬೆನ್ನಿಗೆ ಹಚ್ಚಿತ್ತ.
ಕಲಿತ ಹುಡುಗಿ ಕುದುರೆ ನಡಗಿ ಹಿಡಕ ಬರ್ತಿತ್ತ. ಕಲಿತ ಹುಡುಗಿ ಕುದುರೆ ನಡಗಿ ಹಿಡ್ಕೊಂಡು ಬರ್ತಿತ್ತ.
ಇನ್ನು ಮಜಾ ಆತ್ ನೋಡ್ರಿ. ಕಟ್ಟಿಂಗ್ ಮಾಡೋ ಹುಡುಗನ ಮುಂದೆ ಮುದುಕೊಂದ ಕುಂತಿತ್ತ.
ಮುಟ್ಟ
ಹುಡುಗನ ಕತ್ತಿ ಮುದುಕನ ಮೀಸೆ ಕಟ್ಟ ಮಾಡತಿತ್ತ.
ಸರಸರ.
ದಾರಿಲ ಹೋಗೋ ಹುಡುಗಿನ ನೋಡುತ್ತ ಮುದುಕನ್ನ ಮರೆತ.
ಏ ದಾರಿಲೆ ಹೋಗೋ ಹುಡುಗಿನ ನೋಡುತ್ತ ಬುಡ್ಡಾನ ಮರೆತ.
ಲೋ ಅಂತ ಮುದುಕ ಕಿರ್ಚೋದ್ರೊಳಗ ಮೂಗ ಉದರಿ ಬಿತ್ತ.
ಕಲಿತ ಹುಡುಗಿ ಕುದುರೆ ನಡಗಿ ರೇಸಿ ಬರ್ತಿತ್ತ.
ಅದನ್ನ ಕಂಡು ನಮ್ಮ ತಾತನ ಮೂತಿ ಲೆವೆಲ್ ಆಗಿತ್ತ.
ಕಲಿತ ಹುಡುಗಿ ಕುದುರೆ ನಡಗಿ ರೇಸಿ ಬರ್ತಿತ್ತ. ಕಲಿತ ಹುಡುಗಿ ಕುದುರೆ ನಡಗಿ ಕೊಂಡು ಬರ್ತಿತ್ತ.
ಕೊನೆಯದು ಹೇಳಿ, ಕೂಡಿದ ಮಂದಿಗೆ ಕೈ ಮುಗಿದು ಹುಡುಗಿ ಹೇಳಿತ್ತ, ಬಾಳ ಮಕ್ಕಳನ್ನ ಹಡಿಬ್ಯಾಡಂತ ಭಾಷಣ ಬಿಗಿತ.
ಏನಂತ? ಓಹೋ.
ಕುಟುಂಬ ಯೋಜನ ಪ್ರಚಾರ ಹುಡುಗಿ ಅನ್ನೋದು ಗೊತ್ತಾತ.
ಏ ಫ್ಯಾಮಿಲಿ ಪ್ಲಾನಿಂಗ್ ಪ್ರಚಾರದ.